ನನ್ನ ಹೆಸರು ಎಸ್ ಕೆ ಭಟ್ಟ ಮಲವಳ್ಳಿ, ಪೋಸ್ಟ್ ಬಾರೆ, ತಾಲೂಕು ಯಲ್ಲಾಪುರ, ಉತ್ತರ ಕನ್ನಡ ಜಿಲ್ಲೆ. ನಾನು ಆ, ಕೃಷಿಕ. ಎಲ್ಲಾದರೂ ಹಾಡು ಹಾಡೋದು ನನ್ನ ಹವ್ಯಾಸ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ಶ್ಯಾಮಲ ಕೋಮಲ ಕೃಷ್ಣ ಮುರಾರಿ ಮೋಹನ ಮುರಳೀಧಾರಿ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ನಗೆ ಬೆಳದಿಂಗಳ ಚೆಲ್ಲುತ್ತ ನಿಂದ ಬಕುತರ ಕಾಯುವ ಗೋವಿಂದ. ನಲಿಯುವ ಗೋಪಿಯರೆಲ್ಲರ ಕೂಡಿ ಆಡುತ್ತ ನೀಡುವ ಆನಂದ. ಬಕುತರು ಕೂಗಲು ತವಕದಿ ಬರುವ ಹೊಸುಳೆಯ ತೆರದಿ ಮುಕುಂದ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ. ಕಂಸನ ಕಂಡು ಕಿಡಿ ಕಿಡಿಗೊಂಡು ಮೋಸವ ಮಾಡಿದ ಅಸುರಾರಿ. ಕನಕನ ಕಂಡು ಬಲು ಮುದಗೊಂಡು ಕಿಂಡಿಯೊಳಿನುಕಿದ ದಯೆ ತೋರಿ. ಕನ್ನಡ ನಾಡಲಿ ನೆಲೆಸಿದ ನಮ್ಮ ಕರುಣಾಸಾಗರ ಶ್ರೀಹರಿ. ನಂದಕಿಶೋರ ನವನೀತ ಚೋರ ಉಡುಪಿನಾಥ ಶ್ರೀಹರಿ, ಉಡುಪಿನಾಥ ಶ್ರೀಹರಿ. ಧನ್ಯವಾದಗಳು.